ಸೆಪ್ಟೆಂಬರ್ 28ರಂದು ಜರುಗಲಿರುವ ಹುಕ್ಕೇರಿ ತಾಲೂಕಾ ಸಹಕಾರಿ ವಿದ್ಯುತ್ ಸಂಘದ ಚುನಾವಣೆ. ಈ ಚುನಾವಣೆ ಶ್ರೀ ಎ.ಬಿ. ಪಾಟೀಲ್ ಮತ್ತು ರಮೇಶ್ ಅಣ್ಣ, ನಿಖಿಲಣ್ಣ ಕತ್ತಿಯವರ ಸ್ವಾಭಿಮಾನಿ ಪೆನಲ್ದ ನಾವು ಅಭ್ಯರ್ಥಿಗಳಾಗಿದ್ದೀವಿ ಇಬ್ಬರು ಜನ. ನಾ ಶಿವಾನಂದ ಮುರ್ಸಿ, ಇವರು ಗಜಾನನ ನಿಂಗಪ್ಪನ ಕೊಳ್ಳಿ. ಮತ್ತು ನಮ್ಮ ಪೆನಲ್ದು 15 ಜನ ಕ್ಯಾಂಡಿಡೇಟ್ ಅದಾರ. ಕ್ಯಾಂಡಿಡೇಟ್ ಇದ್ದಾಗ ಸ್ವಾಭಿಮಾನಿ ಪೆನಲ್ನ ಸಾಮಾನ್ಯ ಕ್ಷೇತ್ರದಿಂದ 20 ಜನ ಸ್ಪರ್ಧೆ ಮಾಡ್ಯಾರ. ಆ 20 ಜನ ಸ್ಪರ್ಧೆಯಲ್ಲಿ ಒಂಬತ್ತು ಜನ ಕ್ಯಾಂಡಿಡೇಟ್ ನಮ್ಮ ಸ್ವಾಭಿಮಾನಿ ಪೆನಲ್ದಿಂದ ಇದ್ದಾರೆ.
ಸಾಮಾನ್ಯ ಕ್ಷೇತ್ರ.
ಸಾಮಾನ್ಯ ಕ್ಷೇತ್ರದಿಂದ. ಆ ಒಂಬತ್ತು ಜನರಿಗೆ ತಮ್ಮ ಅಮೂಲ್ಯವಾದ ಮತಗಳನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕಾಗಿ ವಿನಂತಿ. ಇನ್ನೂ ಒಂದು ಮಹಿಳಾ ಮೀಸಲು ಕ್ಷೇತ್ರದಿಂದ ನಾಲ್ಕು ಜನ ಸ್ಪರ್ಧೆ ಮಾಡ್ಯಾರ. ನಾಲ್ಕು ಜನರಲ್ಲಿ ಇಬ್ಬರು ಜನ ನಮ್ಮ ಎರಡು ಕ್ಯಾಂಡಿಡೇಟ್ ಅದಾವ. ಒಂದು ಒಂದು ನಂಬರ್ನಲ್ಲಿ ಇದೆ ಅವ್ರ ನಂಬರ, ಇನ್ನೊಂದು ಮೂರು ನಂಬರ್ ಇದೆ. ಇನ್ನೊಂದು ಅಮೀಸಲು ಕ್ಷೇತ್ರದಿಂದ ಕೊಳ್ಳಿ ಗಜಾನನ ನಿಂಗಪ್ಪ, ಇಲ್ಲಿ ಇಬ್ಬರು ಜನ ಸ್ಪರ್ಧೆ ಮಾಡ್ಯಾರ. ಇವ್ರದ್ದು ನಂಬರ್ 1 ಇದೆ, ಕಪ್. ಇದಕ್ಕೆ ಈ ಇದಕ್ಕೆ ಚಿಹ್ನೆಗೆ ಮತ ಹಾಕಬೇಕಾಗಿ ವಿನಂತಿ. ಇನ್ನು ಬ ಮೀಸಲು ಕ್ಷೇತ್ರದಿಂದ ಇಲ್ಲಿ ಇಬ್ಬರು ಜನ ಸ್ಪರ್ಧೆ ಮಾಡ್ಯಾರ. ಇಲ್ಲಿ ಸತ್ಯಪ್ಪ ಭರ್ಮಪ್ಪ ನಾಯ್ಕ್, ಇವ್ರದ್ದು 2 ನಂಬರ್ ಇದೆ. ಇವ್ರದ್ದು ಗುರುತು ಕಿಟ್ಲಿ, ಚಹಾ ಕಿಟ್ಲಿ. ಇನ್ನೊಂದು ಸ್ವಾಭಿಮಾನಿ ಪೆನಲ್ನ ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದಿಂದ ಇಬ್ಬರು ಜನ ಸ್ಪರ್ಧೆ ಮಾಡ್ಯಾರ. ನಮ್ಮ ಸ್ವಾಭಿಮಾನಿ ಪೆನಲ್ನ 2 ನಂಬರ್ ಲಂಕಪ್ಪಗಳು ಬಸವಾನಿ ಸಣ್ಣಪ್ಪ, ಇವ್ರದ್ದು ಟೆಲಿಫೋನ್, ಇವ್ರ ಚಿಹ್ನೆ ಇದೆ.
ಅಭ್ಯರ್ಥಿ
ಇನ್ನು ಪರಿಶಿಷ್ಟ ಜಾತಿ ಮೀಸಲು ಮತಕ್ಷೇತ್ರದಿಂದ ಸ್ವಾಭಿಮಾನಿ ಪ್ಯಾನೆಲ್ನ ಇಲ್ಲಿ ಇಬ್ಬರು ಜನ ಸ್ಪರ್ಧೆ ಮಾಡ್ಯಾರ. ನಮ್ಮದು ಸ್ವಾಭಿಮಾನಿ ಪ್ಯಾನೆಲ್ನ 1 ನಂಬರ್ ಇದೆ, ಸನ್ನಾಯಕ್ ಶ್ರೀಮಂತನ ಗಂಗಪ್ಪ, ಇವ್ರದ್ದು ಟಪಾಲ್ ಬಾಕ್ಸ್.
ಟಪಾಲ್ ಬಾಕ್ಸ್.
ಈ 15 ಜನಕ್ಕೆ ತಮ್ಮ ಅಮೂಲ್ಯವಾದ ಮತಗಳನ್ನು ಕೊಟ್ಟು ನಮ್ಮ ಸ್ವಾಭಿಮಾನಿ ಪ್ಯಾನೆಲ್ನ ಗೆಲ್ಲಿಸಬೇಕು, ತಾಲೂಕಿನ ಜನರ ಸೇವೆ ಮಾಡಲು ಅವಕಾಶ ಮಾಡಿಕೊಡ್ಬೇಕಂತ ಎಲ್ಲರಲ್ಲಿ ಕಳಕಳಿ ಕೇಳ್ಕೊತೀನಿ.